ಏನು ಜ್ಞಾನ? ಯಾವುದು ಕುಡಿದ್ರ ದೊಡ್ಡವ ಅಕ್ಕಿನಿ, ಯಾವುದು ಕುಡಿದ್ರ ಸಣ್ಣವ ಅಕ್ಕಿನಿ, ಇದು ತಿಳ್ಕೊಳ್ಳೋದು. ನಿನ್ನೆ ಅಂದ್ನಿಲ್ಲ ನಾನು, ತೊಗೊಂಡು ಬಂದಿದ್ದು ಒಬ್ಬವ ಅಂತ ಹೇಳಿದ್ನಿಲ್ಲ, ನಾ ಪದ ಬಳಸೋದಿಲ್ಲ ಅದನ್ನು. ಒಟ್ಟು ತೊಗೊಂಡು ಬಂದಿದ್ರೆ ನಿಮಗೆ ಗೊತ್ತಾಗತ್ತೆ, ಅದು ತೊಗೊಂಡು ಬಂದಿದ್ದವ ಅಷ್ಟೆ. ಮತ್ತು ಸ್ವಾಮಿಗಳು ನೀವು ಎಷ್ಟು ದಿನ ಮಾತಾಡೋರು, ನಾನು ಮಾತಾಡ್ತೀನಿ ಅಂತ ಎದ್ದು ನಿಂತವ. ಏನು ಮಾತಾಡವ ಹೇಳಿದ್ನಲ್ಲ, ಅಜ್ಜರ ಮೂರು ಜನ ಸೇರಿ ಹುಬ್ಳಿಗೆ ಹೋದ್ವಿ. ಹುಬ್ಳಿಯಿಂದ ತಿರುಪತಿಗೆ ಹೋಗ್ಬೇಕಿತ್ತು. ಜನರಲ್ ಬೋಗಿ ಏನು ಟ್ರೇನ್ದೈತಲ್ಲ ಫುಲ್ ಆಗಿತ್ತದು. ಅದಕ್ಕೆ ನಾವು ಮೂರು ಜನ ಏನು ಯೋಚನೆ ಮಾಡಿದ್ವಿ, ಅವ ಏನು ಹೇಳ್ದ, ಏನೋ ನಿನ್ನ ಟ್ರಿಕ್ಸರ ಏನಿತ್ತು ಹೇಳು. ಅವ ಅಂದ, ನಮ್ಮ ಟ್ರಿಕ್ಸ್ ಏನು ಅಂದ್ರೆ ಒಂದು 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 ಬಸ್ ಸ್ಟ್ಯಾಂಡ್ನ್ಯಾಗ ಪ್ಲಾಸ್ಟಿಕ್ ಹಾವು ತೊಗೊಂಡ್ವಿ. ಪ್ಲಾಸ್ಟಿಕ್ ಹಾವು ತೊಗೊಂಡು ಜನರಲ್ ಬೋಗಿ ಫುಲ್ ಇತ್ತಲ್ಲ, ಒಗದು ಹಾವು ಹಾವು ಅಂದ್ಬಿಟ್ಟು ಎಲ್ಲ ಓಡಿ ಹೋದ್ವು ಅಂದೆವು. ಮತ್ತು ಇವು ತೊಗೊಂಡ ಮ್ಯಾಗ ಇಂಥವ ಬುದ್ಧಿ ಬರ್ತಾವು. ಅವು ತೊಗೊಂಡ ಮ್ಯಾಗ ನೋಡ್ರಿ ಅವು ಎಷ್ಟು ಚಂದ ಮಾತಾಡ್ತಿರ್ತಾವಂದ್ರೆ, ನಾ ಏನಾರ ಜರಾ ಕರ್ತ ಪಿ ಎಮ್ ಆದ್ನಿ ಅಂದ್ರೆ ಮೊದಲು ಮಾಡೋ ಕೆಲಸನೇ ಅದು ತೊಗೊಳ್ಳೋದು ಫ್ರೀ ಇಟ್ಟು ಬಿಡ್ತೀನಿ ಅಂತಿರ್ತಾವು. ಅಲ್ಲ, ಅದನ್ನೇನಾರ ಫ್ರೀ ಇಟ್ರೆ ಮತ್ತು ಉಳ್ದಿತ್ತೇನು ದೇಶದ ಅಂತಾರವ್ರು. ಸುಮ್ಮ ಕೇಳಿಸ್ಕೋಬೇಕು. ಮತ್ತು ಜ್ಞಾನ ಅನ್ನೋದು ನಾನು ಅವ್ರ ಕಡೆ ಏನು ಜ್ಞಾನ ಇರೋದಿಲ್ಲ ಅಂತ ಹೇಳಕತ್ತಿಲ್ಲ. ಜ್ಞಾನ ಅನ್ನೋದು ತೊಗೊಂಡವ್ರ ಕಡೆನೂ ಇರ್ತೈತೆ ಅದು. ಅದು ಎಷ್ಟು ಚಂದ ಇರ್ತೈತೆ ಅಂದ್ರೆ ಅವ್ರು ಅಂತಿರ್ತಾರೆ ಅವ್ರು. ಈ ಸಣ್ಣ ಹುಡುಗರು ಏನಾರ ಜಸ್ಟ್ ಕುಡಿಯಾಕ ಚಾಲು ಮಾಡಿದ್ದು ಅಂದ್ರೆ ಅವು ಜಾಸ್ತಿ ತೊಗೊಂಡವು ಅಂತಿರ್ತಾವು. ಅವು ಏನಂತಾವು, ನೋಡೋ ಬ್ಯಾಡೋ, ನಾ ಕುಡಿದು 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 ಹಾಳಾಗಿನಿ, ನೀನು ಆಗಬೇಡ, ನಮ್ಮದೇನು ತಲ್ಯಾಗ ಅಂದ್ರೆ ನೀ ಯಾವ್ಲೇ ಹೇಳವ. ಇದು ಭಾಳ ನಮಗೆ ಯಾರಾರ ಸಣ್ಣವರು ದೊಡ್ಡವರು ಏನಾರ ಹೇಳಾಕ ಬಂದ್ರೆ ಸ್ವೀಕಾರ ಮಾಡು ಮನಸ್ಸಿದ್ದವ ಜ್ಞಾನಿ ಅಂತಾರ ರಾಮಾನುಜಾಚಾರ್ಯರು. ಸಣ್ಣವರ ಬರಲಿ ದೊಡ್ಡವರ ಬರಲಿ, ಏನು ಹೇಳ್ತಾರೆ ಹೇಳಿ ಸ್ವೀಕಾರ ಮಾಡಕ್ಕೆ ನಾವು ಕಲಿಬೇಕು. ನಾವು ಅಂದ್ರದೇನು, ನೀ ಯಾವ್ಲೇ ಹೇಳವ. ಅವು ಕುಡಿದು ನೋಡ್ರಿ, ಅವು ರೋಡ್ನಾಗ ಅಡ್ಡಾಡ್ತಿರ್ತಾವು, ವಯಸ್ಸದು ಭಾಳ ಕುಡಿದು ಅಡ್ಡಾಡ್ಬೇಕಾದ್ರೆ ಅವು ಸಣ್ಣ ಹುಡುಗರು ಕುಡಿಯೋದು ನೋಡಿದ್ರೆ ಅವ್ರೊಂದು ತಿಳಿ ಮಾತು ಹೇಳ್ತಾರೆ ಅವ್ರು, ಅಲ್ಲೋ ನಾ ಕುಡಿದು ಹಾಳಾಗೀನಿ, ಮನಿ ಮಾರ್ಕೊಂಡಿನಿ, ಸೊಸೈಟ್ಯಾಗ ಚಲೋ ಹೆಸರು ಹಾಳು ಮಾಡ್ಕೊಂಡಿನಿ, ಹೆಂಡತಿ ತವ್ರ ಮನೆಗೆ ಹತ್ತು ವರ್ಷ ಹೋದೆ ಕೊಟ್ಟ ಬಂದೇ ಇಲ್ಲ, ಇಷ್ಟೆಲ್ಲ ನಾ ಹಾಳು ಮಾಡ್ಕೊಂಡಿನಿ, ಕುಡಿಬ್ಯಾಡೋ ಅಂತವ ಹೇಳ್ತಿರ್ತಾನ. ಕುಡ್ದಾನ ಅವ, ಅವ ಹೇಳವ ಕುಡ್ದೇ ಹೇಳ್ತಿರ್ತಾನವ. ಆದ್ರೆ ಅವ ನಮ್ಮ ಒಳ್ಳೇದಕ್ಕೆ ಹೇಳ್ಯಾನಂತ ತಿಳ್ಕೊಳ್ಳೋದು. ನಾವು ಹಂಗಲ್ಲ, ಅಲ್ಲೋ ನೀನೇ ಕುಡ್ದಿ ನಮಗೇನ್ಲೇ ಹೇಳ್ತಿ ಅನ್ನೋದು ನಮ್ಮದು ಭಾಳ ಅದು. ನೀನೇ ಕುಡ್ದಿ ನಮಗೇನು ಹೇಳ್ತಿ, ನೀ ಅವ ಕುಡ್ದಿ ನಮಗೇನು ಹೇಳ್ತಿ, ಎಲ್ಲ ಕುಡ್ದಾನಂತ ಹೇಳಾಕತ್ತಾನ ನಮಗೆ. ಕುಡಿಬ್ಯಾಡ್ರಿ, ಚಟ ಮಾಡಬ್ಯಾಡ್ರಿ, ಮನಿ ಮಾರಬೇಡ್ರಿ ಅಂತ ಯಾಕೆ ಹೇಳಾಕತ್ತಾನ ಅಂದ್ರೆ ಅವ ಕುಡ್ದು ಹಾಳಾಗ್ಯಾನ, ಅದಕ್ಕೆ ನಮಗೆ ಹೇಳಾಕತ್ತಾನ ಅಂತ ತಿಳ್ಕೊಳ್ಳೋದಷ್ಟೆ. ಮತ್ತು ಅವ್ರು ಏನಿದ್ರಲ್ಲ ಅವರು ಟ್ರೈನ್ದಾಗ ಹೋಗಿ ಹಾವು ಒಗದವ್ರು. ಮತ್ತು ಅವ್ರೇನು ತಿರುಪತಿ ಮುಟ್ಟ್ಯಾರ ಮಾಡಿರೆ ನೀವು? ಯಾವೇನು ಮುಟ್ತಾವು? ಮುಟ್ಟಿಲ್ಲವು. ರಾತ್ರಿ ಮಕ್ಕೊಂಡವು ಟ್ರೈನ್ದಾಗ, ಮತ್ತು ಸುಸ್ತಾಗ್ಯಾವ, ಒತ್ತೆ ತೊಗೊಂಡವಲ್ಲ, ಹಾವು ಒಗದು ಮಕ್ಕೊಂಡವು. ಬೆಳಗ್ಗೆ ಎದ್ದು ನೋಡ್ತಾವು ಹುಬ್ಳಿ ಸ್ಟೇಷನ್ದಾಗ ಅದಾವು, ತಿರುಪತಿಗೆ ಹೋಗೇ ಇಲ್ಲ ಅದು ಟ್ರೈನ್. ಮತ್ತು ಎಲ್ಲ ಇಳ್ದಿತ್ತದು, ಎದ್ದು ಕುಳನೆ ಎಲ್ಲ ಇಳಿತದಲ್ಲ, ಇಳ್ದಿತ್ತು. ಹೋಗಿ ಇವ ಕಲೆಕ್ಟರ್ ಬಂದ, ಕಲೆಕ್ಟರ್ ಅಲ್ರಿ ಸಾಹೇಬ್ರ, ಮೂರು ಜನ ನಾವು ಜನರಲ್ ಟಿಕೆಟ್ ಅರವತ್ತು ರೂಪಾಯಿ ಕೊಟ್ಟು ತೊಗೊಂಡೀವಿ, ನೆಶಿನ್ಯಾಗ ತಿರುಪತಿ ಮುಟ್ಟಬೇಕಾಗಿದ್ದು ಭೋಗಿನ ಇಲ್ಲೇ ನಿಲ್ಸಿರಲ್ಲ ನೀವು, ಯಾಕೆ? ಹುಬ್ಳಿ ಸ್ಟೇಷನ್ದಾಗ ಅದೀವಿ ನಾವಿನ್ನ ಹೋಗೇ ಇಲ್ಲ. ಅವ ಟಿಕೆಟ್ ಕಲೆಕ್ಟರ್ ಅಂದ, ಏನು ಮಾಡ್ತೀವೋ ಮಾರ್ರೆ, ನಿನ್ನೆ ಯಾವ ಮೂರು ಬಂದಿದ್ದು ಅಂತ, ನಿನ್ನೆ ಯಾವ ಮೂರು ಬಂದಿದ್ದು ಅಂತ ಹಾವು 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 ಅಂದರು ಎಲ್ಲಿ ಹಾವು ಕೊ ಕಾಟ ಕೊಡ್ತದ ಬಾ ಅಂತ ಈ ಬೋಗಿನ ಇಲ್ಲೇ ನಿಲ್ಲಿಸಿವಿ, ಬೇರೆ ಬೋಗಿನ ತೊಗೊಂಡು ಹೋಗಿವಿ ತಿರುಪತಿಗೆ ಅಂದರು. ಅರ್ಥ ಆಯ್ತು ನಿಮಗೆ? ಈ ಬೋಗಿನ ಇಲ್ಲೇ ನಿಲ್ಲಿಸಿವಿ, ಬೇರೆ ಬೋಗಿನ ತೊಗೊಂಡು ಹೋಗಿವಿ, ಮತ್ತು ಇವು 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 ತೊಗೊಂಡಿದ್ದು ಏನಾರ ತಿರುಪತಿ ಮುಟ್ತಾವ ನೀವು? ಜಗತ್ತಿನಲ್ಲಿ ಏನು ತೊಗೊಂಡ್ರೆ ನಾ ದೊಡ್ಡವಕ್ಕಿನಿ, ಏನು ತೊಗೊಂಡ್ರೆ ನಾ ಸಣ್ಣವಕ್ಕಿನಿ ಐತಲ್ಲ, ಇದನ್ನು ತಿಳ್ಕೊಳ್ಳೋದೇ ಜ್ಞಾನ. ಏನು ಭಾಳ ಓದಬೇಕಂತೇನಿಲ್ಲ, ಏನು ಭಾಳಷ್ಟು ಅಧ್ಯಯನ ಮಾಡಬೇಕಂತೇನಿಲ್ಲ, ಸಿಂಪಲ್ ನಾಲೆಜ್. ನಾನು ಶರಾಯಿ ಕುಡಿದ್ರೆ ಹಾಳಾಕ್ಕಿನಿ, ಹಾಲು ಕುಡಿದ್ರೆ ದೊಡ್ಡವ ಅಕ್ಕಿನಿ, ಇದೇ ಸಿಂಪಲ್ ಜ್ಞಾನ. ಇದಕ್ಕಿಂತ ಜ್ಞಾನ ಏನು ಬೇಕು? ನಾನು ಪ್ರೀತಿಯಿಂದ ಮಾತಾಡಿದ್ರೆ ಎಲ್ಲರ ಮನಸ್ಸಿನೊಳಗೆ ಉಳಿತೀನಿ, ನಾನು ದ್ವೇಷದಿಂದ ಮಾತಾಡಿದ್ರೆ ಎಲ್ಲರ ಮನಸ್ಸಿನಿಂದ ಹೊರಗೆ ಹೋಗ್ತೀನಿ. ಇದು ಜ್ಞಾನ. ಇದನ್ನು ತಿಳ್ಕೊಂಡು ನಾವು ಬದುಕಬೇಕು. ಹಡಪದ ಅಪ್ಪಣ್ಣ ಅಂತ ಒಬ್ಬ ಶರಣರು ಬರ್ತಾರೆ ಹನ್ನೆರಡನೇ ಶತಮಾನದಲ್ಲಿ. ಆತನ ಕಾಯಕ ಏನು ಅಂದರೆ ಎಲ್ಲರಿಗೆ ಒಂದಿಷ್ಟು ಪ್ರಸಾದ ಹಂಚೋದು, ತನ್ನ ಕಾಯಕ ಏನು ಕೊಟ್ಟಿದ್ರಲ್ಲ ಅದನ್ನು ನಡೆಸೋದು. ಹಡಪದ ಅಪ್ಪಣ್ಣರಿಗೆ ಒಬ್ಬರು ಹೆಂಡತಿ ಇದ್ದರು. ಅವರು ಬಸವಣ್ಣ ದಿನ ಅನುಭವ ಮಂಟಪದಲ್ಲಿ ಪ್ರವಚನ ಹೇಳುವುದು ನೋಡಿ ಒಂದು ವಚನ ಬರೀತಾರೆ. ಸುಮ್ಮನೆ ಒಂದು ಕಾಯಕ ಮಾಡುವ ಹಡಪದ ಅಪ್ಪಣ್ಣನ ಹೆಂಡತಿ ಒಂದು ವಚನ ಬರೀತಾರೆ. ಎಷ್ಟು ಅದ್ಭುತವಾದ ವಚನ ಬರೀತಾರೆ ಅಂದ್ರೆ, ಕರಗವ ಸುಟ್ಟೆ ಕಂದಲವ ನೊಡೆದೆ, ಕರಗವ ಸುಟ್ಟೆ ಕಂದಲವ ನೊಡೆದೆ, ಮರವ ಮುರಿದೆ ಬಣ್ಣವನ್ ಹರಿದೆ, ಭಿನ್ನಗಣ್ಣು ಕೆಟ್ಟಿತ್ತು ಜ್ಞಾನಗಣ್ಣಿಂದ ನಿಮ್ಮನ್ನ ನೋಡಿ ಸುಖಿಯಾದೆನಯ್ಯ ಅಪ್ಪಣ್ಣ ಪ್ರಿಯ ಚನ್ನ ಬಸವಣ್ಣ. ಎಷ್ಟು ಅದ್ಭುತ ಬರೀತಾರಲ್ಲೇನು, ಎಷ್ಟು ಅದ್ಭುತವಾಗೋರು ಒಂದು ವಚನ ಬರೀತಾರಲ್ಲೇನು, ಎಷ್ಟು ಅದ್ಭುತ ಅದು. ಕಂದಲವ ನೊಡೆದೆ ಕರಗವ ಮುರಿದೆ ಬಣ್ಣವ ಹರಿದೆ ಅಂತಾರ ತಾಯಿ. ಏನಿದರ ಅರ್ಥ? ನಮ್ಮ ಆಸೆ ಪಾತ್ರಗಳೇನದಾವಲ್ಲ, ನನಗಿನ್ನ ಬೇಕು ಇನ್ನ ಬೇಕು ಇನ್ನ ಬೇಕು, ಅದನ್ನು ಮುರಿದಿನಿ ಅಂತ ಹೇಳ್ತಾಳ ತಾಯಿ.
ಮತ್ತು ನನ್ನೊಟ್ಟಿಗೆ ಏನು ಆಸೆಯ ಮರ ನನ್ನ ಮನಸ್ಸೊಳಗೆ ಬೆಳೆದಿತ್ತಲ್ಲ ಅದನ್ನು ಕಡ್ದು ಒಗೆದೀನಿ ನಾನು. ಮತ್ತು ನಾನೇ ಚಂದ, ನನ್ನ ಮುಂದೆ ಯಾರು ಅಂತ ನನಗೇನು ಆಸೆ ಹುಟ್ಟಿತ್ತಲ್ಲ, ಅಹಂಕಾರ ಹುಟ್ಟಿತ್ತಲ್ಲ, ಅದನ್ನು ನಾನು ತೆಗೆದು ಒಗೆದೀನಿ. ಭಿನ್ನಗಣ್ಣು ಅಂದ್ರೆ ಪಾರಮಾರ್ಥಿಕ ಸತ್ಯ, ಲೌಕಿಕ ಜಗತ್ತು, ಇದನ್ನೆಲ್ಲ ನಾ ಬಿಟ್ಟು ಏನು ನಂದು ನಿಜವಾದ ಸಂಪತ್ತು ಅದಕ್ಕೆ ನಾನು ಧ್ಯಾನ ಕೊಟ್ಟೀನಿ. ಅದಕ್ಕೆಲ್ಲ ಕಾರಣ ಅಪ್ಪಣ್ಣ ಪ್ರಿಯ ಚನ್ನಬಸವ ಅಂತ ಒಂದು ತಾಯಿ ವಚನವನ್ನು ಬರೀತಾಳೆ. ಮತ್ತು ನಿಜವಾದ ಜ್ಞಾನ ಯಾವುದು ಅಂದ್ರೆ ಯಾವುದೇ ಜಗತ್ತು ಒಳಗೆ ಇರ್ತೈತಿ, ಯಾವುದೇ ಜಗತ್ತು ಒಳಗೆ ಇರೋದಿಲ್ಲ, ಅದನ್ನು ತಿಳ್ಕೊಂಡು ಬದುಕೋದೇ ನಿಜವಾದ ಜ್ಞಾನ. ಏನೈತಲ್ಲ ಅದರೊಳಗೆ ಚಂದ ಬದುಕೋದು. ಈಗ ನೀವು ನೋಡಿ, ಅಹಂಕಾರ ಬಂತು ಅಂದ್ರೆ ಜ್ಞಾನ ಮಾತಾಡೋದಿಲ್ಲ ಅಲ್ಲಿ, ಅದು ಸುಮ್ಮಿರ್ತದೆ. ಅಹಂಕಾರ ಎಲ್ಲಿರುವುದಿಲ್ಲಲ್ಲ ಅಲ್ಲೇ ಜ್ಞಾನ ಇರ್ತದೆ. ಈ ದೀಪ ಏನೈತಲ್ಲ, ಒಮ್ಮೆ ಈ ದೀಪ ಗುಡಿಸಲು ಒಳಗಿನ ದೀಪ ಬಂಗಾರದ ಅರಮನೆಯ ದೀಪ, ಅದು ಬಂಗಾರ ಹಚ್ಚಿದ್ರ ಅದಕ್ಕೆ ಪ್ಲೇಟ್ ಎಲ್ಲ. ಇದು ಪಾಪ ಗುಡಿಸಲು ಒಳಗಿನ ಮಣ್ಣಿನ ದೀಪ. ಇದು ಬಂಗಾರದ ದೀಪಕ್ಕೂ ಗುಡಿಸಲು ದೀಪಕ್ಕೂ ಒಂದು ದಿನ ಚರ್ಚೆ ಆಯಿತು, ಕನ್ವರ್ಸೇಷನ್ ಆಯಿತು. ಅದು ಬಂಗಾರದ ದೀಪ ಅಂತದು ಅಲ್ಲ, ನನ್ನ ವೈಭೋಗ ನೋಡಿ ಎನ್ನಿನ್ ಎಷ್ಟು ದೊಡ್ಡ ವೈಭೋಗ, ರಾಜರದಾರ, ಮಹಾರಾಜರದಾರ, ಸೇವಕರದಾರ, ನನಗೆ ಸುಮ್ಮನೆ ಒಂದು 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 ಒಳಗೆ ಬರಾಕತ್ತಾರಂದ್ರೆ ಆಟೋಮೆಟಿಕ್ ಆನ್ ಆಗ್ತೀನಿ ನಾನು, ನಂದೆಷ್ಟು ದೊಡ್ಡದು, ನೀ ಅದಿ ಗುಡಿಸಲ್ ಒಳಗೆ, ನೀ ಅದಿ ಗುಡಿಸಲ್ ಒಳಗೆ ಮ್ಯಾಗಿಂದ ಬಿದ್ದೆ ಅಂದ್ರೆ ಠಳ್ ಅಂತ ಒಡೆದು ಹೋಗ್ತಿ. ಮತ್ತೆ ನಿನಗೆ ಹಚ್ಚಾಕ ದೀಪ ಹಚ್ಚಾಕ ಬತ್ತಿ ಬೇಕು, ಎಣ್ಣೆ ಬೇಕು, ಅದು ಪಣತಿ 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 ಬೇಕು. ನಾ ಹಚ್ಚಾಕ ಏನೂ ಇಲ್ಲ, ಬರೇ ಒಂದು ಫಿಂಗರ್ ಪ್ರಿಂಟ್ ಹಿಂಗೆ ಹಿಂಗೆ ಕೊಟ್ರಂದ್ರೆ ನಾ ಆನ್ ಅಕ್ಕಿನಿ, ನಾ ದೊಡ್ಡವ ಅಂಥದ್ದು ಬಂಗಾರದ ದೀಪ. ಇದು ಗುಡಿಸಲು ಒಳಗಿರೋ ಮಣ್ಣಿನ ದೀಪ ಅಂತೂ ಹುಚ್ಚ. ದೀಪ ಯಾವುದಾದ್ರೇನು, ದೀಪ ದೀಪ, ಬಂಗಾರದ್ದಾದ್ರೇನು ಮಣ್ಣಿದಾದ್ರೇನು, ದೀಪ ದೀಪಾನೇ. ನಾನು ಹಚ್ಚಿ ನನಗೆ ಹಿಂಗೆ ಒಂಚೂರು ಬೆಳಕು ಕೊಟ್ರೆ ನಾನೂ ಬೆಳಕು ಕೊಡ್ತೀನಿ, ನೀನು ಬಟನ್ ಹಚ್ಚಿ ಒಂಚೂರು ಬೆಳಕು ಕೊಟ್ರೆ ನೀನೂ ಬೆಳಕು ಕೊಡ್ತಿ. ನನಗೆ ನಿನಗೆ ಇರೋ ವ್ಯತ್ಯಾಸ ಏನು ಅಂದ್ರೆ, ನಿನಗೆ ಹಚ್ಚಾಕ ಕರೆಂಟ್ ಬೇಕು, ನನಗೆ ಹಚ್ಚಾಕ ಏನು ಕರೆಂಟ್ ಬೇಕಿಲ್ಲ. ಮತ್ತು ಯು ಪಿ ಎಸ್ಸು ಬಂದಾಯಿತು, ಕರೆಂಟು ಹೋಯ್ತು ಅಂದ್ರೆ ಮಂದಿ ಎಲ್ಲ ನನ್ನ ಕಡೆನೇ ಬಂದಾರ ಹುಚ್ಚ, ನಿನ್ನನ್ನು ಯಾರೂ ಬಳಸಿಲ್ಲ. ಬಡವನ ಮನೆಯ ದೀಪ ಆದ್ರೇನು, ಸಿರಿವಂತನ ಮನೆಯ ದೀಪ ಆದ್ರೇನು, ಇಂಟೆನ್ಷನ್ ಏನು, ಬೆಳಕು ಕೊಡೋದು ಒಂದೇ. ಮತ್ತು ಬಡವನಾದರೇನು ಶ್ರೀಮಂತನಾದರೇನು, ನಮ್ಮ ನಿಜವಾದ ಅರ್ಥ ಏನು ಅಂದ್ರೆ ಒಳ್ಳೆಯವರಾಗಿ ಬದುಕೋದು. ನಾವೀ ಜಗತ್ತಿಗೆ ಬಂದೀವಿ, ಒಳ್ಳೆಯವರಾಗಿ ಬದುಕಬೇಕಷ್ಟೆ. ಅಹಂಕಾರಿಯಾಗದೆ, ಅಹಂಕಾರ ಪಡದೆ, ಆಸೆ ಯಾವುದು ಬೆನ್ನು ಹತ್ತದೆ ನಾವು ಇಲ್ಲಿ ಒಳ್ಳೆಯವರಾಗಿ ಬದುಕಲಿಕ್ಕೆ ಬಂದೀವಿ. ನಾನು ನಿನ್ನೆ ತಾಳಿಕೋಟಿ ಮಠಕ್ಕೆ ಹೋಗಿದ್ದೆ, ಒಂದಿಷ್ಟು ಹಳ್ಳಿಗೆ ಪ್ರವಚನ ಇತ್ತು.
ಅಲ್ಲೆಲ್ಲ ಒಂದು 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 ಊರಾನವ್ರು ದೈವದವರು ಎಲ್ಲರೂ ಸೇರಿ ಬಂದಿದ್ದರು. ಮತ್ತು ಎಲ್ಲಿ ತನಕ ಹೊರತಾಗಿ ಹೇಳಕತ್ತೀರಿ ಅಜ್ಜರ ಅಂದ್ರು ಅವ್ರು. ಮತ್ತು ಭಾಳಷ್ಟು ಸಂಖ್ಯೆ ಒಳಗೆ ಸೇರಿರವ್ವ, ನಿಮ್ಗೆ ಹೇಳ್ತೀನಿ ನಾನು, ನಂದಿದು ಫಸ್ಟ್ ಟೈಮ್ ಹೇಳೋದು. ಅಪ್ಪುಗಳು ಹಂಗೆ ನಲ್ವತ್ತೈವತ್ತು ವರ್ಷ ನಾವು ಎಲ್ಲೂ ಹೇಳೂ ಇಲ್ಲ. ನಾ ಎಂಥ ಮನುಷ್ಯ ಅಂದ್ರೆ ಸುಮ್ಮ ನಲ್ವತ್ತು ನಿಮಿಷ ಮೂವತ್ತು ನಿಮಿಷ ಮಾತಾಡಿ ಹೋಗೋರು ನಾವು ಅಷ್ಟೇ. ಯಾಕಂದ್ರೆ ಇನ್ನೂ ನಂದು ಎಮ್ ಎ ಇಂಗ್ಲೀಷ್ ಅಭ್ಯಾಸ ನಡೆಯೋದ್ರಿಂದ ನಾನು ಈ ಕಡೆ ಜಾಸ್ತಿ ಒತ್ತು ಕೊಟ್ಟಿದ್ದಿಲ್ಲ. ಆದ್ರೆ ಏನೋ ರೇವಣ ಸಿದ್ದಪ್ಪನ ಸೇವಾ ಮಾಡಬೇಕು ಅನ್ನೋ ಮನಸ್ಸೊಳಗೆ ಹುಟ್ಕೊಂತು, ಅದು ಕೂಡಿ ಬಂತು. ಮಾಡೋನ್ ತಗೋ ಸೇವಾ ಅಂತ ಅದು ಹೇಳಿದ್ನಲ್ಲ ಮೊನ್ನೆ, ಕರೆಕ್ಟ್ ಟೈಮ್ ಸೇರಿ ಬಂತು. ನಂದು second sem first M A English exam ಮುಗೀತು, ನಿಮ್ಮದು ಇಲ್ಲಿ ಪ್ರವಚನ ಚಾಲೂ ಆಯಿತು, ಬರೋಬ್ಬರ ಸೂಟಿ ಸಿಕ್ತು ನನಗೆ. ಅದಕ್ಕೆ ನನಗೆ ಇಲ್ಲಿ ಬರೋಕೆ ಅನುಕೂಲ ಆಯಿತು. ಅವರು ದೈವದವರೆಲ್ಲ ಬಂದು, ನೀವು ನಮ್ಮೂರಿನ ಮಗ, ಇಲ್ಲೆಲ್ಲ ಇದ್ದು ಬೆಳೆದವರು, ಹನ್ನೊಂದನೇ ತಾರೀಕು ಮುಗೀತು ಅಂದ್ರೆ ಮತ್ತು ನಮ್ಮೂರಾಗ ಒಂದು ಹದಿನೈದು ದಿನ ಚಾಲೂ ಮಾಡ್ತೀರೇನು ಅಂದ್ರೆ ಅವ್ರು. ತಾಳಿಕೋಟಾಗ ಹೇಳ್ಬೇಕಲ್ಲ ನೀವು, ಅಲ್ಲಿ ದೂರ ಹೇಳಕತ್ತೀರ ಅಂದ್ಮ್ಯಾಗ ಮತ್ತು ನಮ್ಮೂರಾಗೂ ಹೇಳ್ಬೇಕಲ್ಲ. ನಾ ಅಂದೆ, ಯಪ್ಪ ಒಂದು ಇನ್ನೊಂದು ವರ್ಷ ನನಗೆ ಅಭ್ಯಾಸ ಮಾಡಕ್ಕೆ ಬಿಡು, ಅಭ್ಯಾಸ ಮುಗೀತು ಅಂದ್ರೆ ನೀವೆಲ್ಲ ಅಂತೀರಿ ಅಲ್ಲಿ ಹೋಗುನು ಅಂತ ತಿಳಿಸಿದೆ ನಾನು. ಇದು ನಂದು ಫಸ್ಟ್ ಟೈಮ್ ಯವ್ವ. ಮತ್ತು ಅವ್ರು ಅಂತಿದ್ರು, ಮನ್ಯಾಗ ಮಾತಾಡು ಮ್ಯಾನೇಜರ್ ಎಲ್ಲ ಮಟ್ಟಕ್ಕೆ ಬಂದು, ಅಜ್ಜರ ಭಾಳಷ್ಟು ತಾಯಂದಿರು ಸೇರ್ತಾರಂದ್ರೆ ಮತ್ತು ತಾಯಂದಿರಿಗೆ ನಗ್ಸಾಕ ನೀವು ಅತ್ತಿ ಸೊಸಿದೇ ಹೇಳ್ಬೇಕಲ್ರಿ ಅಂದ್ರೆ ಅವ್ರು. ನಮ್ಮ ಬಳಗ ನಡಿತೈತಿ ಇದು, ನಮ್ಮ ಬಳಗ ಕೇಳ್ತದ ಚಂದಾಗೆ. ಮತ್ತು ತಾಯಂದಿರಿಗೆ ನಗ್ಸಾಕ ನೀವು ಅತ್ತಿ ಸೊಸಿ ಜಗಳ ಹೇಳಲಿಲ್ಲ ಅಂದ್ರೆ ನಡಿದೇ ಇಲ್ಲಲ್ರಿ. ನಾ ಅಂದೆ, ಅತ್ತಿ ಸೊಸಿದು ಹೇಳಕ್ಕೆ ನಾ ಯಾಕೆ ಬೇಕು, ಬರೀ ರಾತ್ರಿ ಆರು ಚಾಲು ಆಯಿತು ಅಂದ್ರೆ ಟಿ ವಿ ಹಚ್ಚಿದ್ರಂದ್ರೆ ಅವರೇ ತೋರಿಸ್ತಾರ ಅಂದೆ ನಾನು. ಅತ್ತಿ ಸೊಸಿ ಹೇಳಾಕ ಸ್ವಾಮಿರ ಯಾಕೆ ಬೇಕು, ಆರರಿಂದ ಹೊಡಿ ಬೆಳತನ ಹನ್ನೊಂದರ ತಕನೂ ಬರೀ ಅವರ ತೋರಿಸಿರ್ತಾರೆ. ಅಲ್ಲಿ ಅವ್ರು ಧಾರಾವಾಹಿ ಏನೂ ತೋರಿಸಿಲ್ಲ ಅವ್ರು, ನಿಮ್ಗೆ ಹಚ್ಚುದ ತೋರ್ಸ್ಯಾರ ಅವ್ರು. ನೀವು ಟಿ ವಿ ಹಚ್ಚಿರಿ ಅಂದ್ರೆ ತಿಳ್ಕೊಂಬಿಡ್ರಿ, ಅವ್ರು ನಿಮಗೆ ಹಚ್ಚಾಕತ್ತಾರ. ಟಿ ವಿ ಒಳಗೆ ನಾನು ನೋಡ್ತಿರ್ತೀನಿ ಅಲ್ಲೆಲ್ಲ ಕಾರ್ಯಕ್ರಮ. ಮೈಸೂರು ಒಳಗೆ ಒಂದಿಷ್ಟು ಮನೆಯಲ್ಲಿ ಮಹಾಮನೆಗಳು ಕಾರ್ಯಕ್ರಮ ಹೋದಾಗ ಇಲ್ಲಿ ಮನೆಯಲ್ಲಿ ಮಹಾಮನೆ ನಡೆದಿರ್ತದ, ಅಲ್ಲಿ ಮನೆಯೊಂದು ಮೂರು ಬಾಗಿಲು ನಡೆದಿರ್ತದ ಟಿ ವ್ಯಾಗ. ಅದು ಅದು ಮನೆ ಮೂರು ಬಾಗಿಲು ಅಂದ್ರೆ ಅವ್ರು ನಿಮ್ಮದು ಮೂರು ಬಾಗಿಲು ಮಾಡವ್ರೆ, ಅವ್ರು ಬಿಡೋದಿಲ್ಲ ಅವ್ರು ಸಡ್ಲು. ಅವ್ರು ಟಿ ಆರ್ ಪಿ ಸಂಬಂಧ ಅವ್ರು ದುನಿಯಾ ಮಾಡ್ತಾರೆ, ಒಂದಿಷ್ಟು ಕ್ಯಾರೆಕ್ಟರ್ಸ್ ಇಂಟ್ರೊಡ್ಯೂಸ್ ಮಾಡ್ತಾರೆ. ಅವ್ರು ಎಂಥವು ಇರ್ತಾವಂದ್ರೆ ಅವು ಅವು ಅತ್ತಿ ಸೊಸಿ ಜಗಳ ಆಡಿದ್ರೆ ಮತ್ತೆ ನಿಮ್ಗೆ ಚಂದಲ್ಲ ಅವು ಕೇಳಾಕ. ನೀವು ಪ್ಲ್ಯಾನ್ ಹಾಕಿರ್ತೀರಿ, ಬಾ ಇದನ್ನು ಹೆಂಗಾರ ಮಾಡಿ ಓಡಿಸ್ಬೇಕು ಬಾ ಅಂತ. ಸಂಸಾರದಲ್ಲಿ ಒಬ್ಬ ಏನು ಮಾಡ್ದ, ಹಿಂಗೆ ದೇವಸ್ಥಾನಕ್ಕೆ ಹೋದ. ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು, ಯಪ್ಪ ಮದುವೆ ಆಗಿ ಮೂರು ವರ್ಷ ಆಯ್ತು, ಮೊದಲ ಇಬ್ಬರು ಭಾಳ ಚಂದ ಇರ್ತಿದ್ವಿ. ಸ್ಟಾರ್ಟಿಂಗ್ ನೋಡ್ರಿ, ಇವು ಗಟ್ಟಿಯಾಗಿರ್ತಾವಲ್ಲ, ಅವು ಅವು ಲೋಕದಾಗ ಇರುವುದಿಲ್ಲ. ಅವು ಅವು ಗಟ್ಟಿಯಾಗಿದ್ದು ತೇಲಾಡ್ಕೊಂತ ಅಡ್ಡಾಡ್ತಿರ್ತಾವೆ. ಸ್ಟಾರ್ಟಿಂಗ್ ರೀ ಅಣ್ಣ, ಅದು ಭಾರಿ ಚಂದ ಓಡಾಡ್ತಿರ್ತಾವು ಅವು. ಅವು ಒಟ್ಟ ಲೋಕದಾಗ ಇರುವುದಿಲ್ಲ. ನಾವು ನೋಡ್ತೀವಿ ಊರಾಗ ಒಟ್ಟ ಮಠಕ್ಕೆ ಬರುವ ಗಟ್ಟಿಯಾಗಿತ್ತು ಅಂದ್ರೆ ಮಠ ಕ್ಯಾನ್ಸಲ್, ಒಟ್ಟ ಅಡ್ಡಾಡ್ಕೊಂತಾನೆ ಇರ್ತಾವೆ ಸ್ಟಾರ್ಟಿಂಗ್. ಮತ್ತು ಮದುವೆ ಆಗಿ ಮೂರು ವರ್ಷ ಆದ್ಮ್ಯಾಗ ಮಠ ಬಿಟ್ರೆ ಗತಿ ಇರುವುದಿಲ್ಲ ಅವ್ನಿಗೆ.
ಯಾಕೋ ಸ್ಟಾರ್ಟಿಂಗ್ ಮದುವೆಯಾಗ ಮಠಾನೇ ಮರ್ತಿದ್ದಿ, ಮೂರು ವರ್ಷ ಆದ್ಮ್ಯಾಗ ಮಠಕ್ಕೆ ಬಂದಿಲ್ಲ ಅಂದ್ರೆ ಅಜ್ಜರ ಎಲ್ಲ ಸ್ಟಾರ್ಟಿಂಗ್ ಅಷ್ಟ ಚಂದ ಆಡ್ರಿ, ಬ್ಯಾಸರಾಗ್ಯದ ಬಾಳೆ. ಮತ್ತು ಹಿಂಗೆ ಒಬ್ಬ ದೇವ್ರ ಕಡೆ ಹೋಗಿ ಮೂರು ವರ್ಷ ಆಯಿತು ಮದುವೆ ಆಗಿ, ನನಗೆ ಸ್ಟಾರ್ಟಿಂಗ್ ಸಂಸಾರ ಭಾಳ ಚಂದಿತ್ತು, ಮನ್ಯಾಗ ಇಬ್ಬರು ಒಟ್ಟಿಗೆ ಚಂದ ಇರುನು ಅಂತ ಸ್ಟಾರ್ಟಿಂಗ್ ಮಾತಾಡಿದ್ವಿ. ಮನ್ಯಾಗ ನಿನ್ನ ಬಿಟ್ಟು ನಾ ಇರಂಗಿಲ್ಲ, ನನ್ನ ಬಿಟ್ಟು ನೀ ಇರಂಗಿಲ್ಲ ಅಂತ ಮಾತಾಡಿದ್ವಿ. ಮದುವೆ ಆಗಿ ಮೂರು ವರ್ಷ ಆಗ್ಯದ, ಒಂದು ಮನ್ಯಾಗ ನೀ ಇರಬೇಕು ಇಲ್ಲ ನಾ ಇರಬೇಕು ಅನ್ನೋ ಫಜೀತಿಗೆ ಬಂದೀವಿ, ಏನು ಮಾಡಬೇಕು? ದೇವ್ರಂದ, ನೀವು ಮದುವೆ ಆದವ್ರು ಮೊದಲು ನನ್ನ ಕಡೆ ಬರಬ್ಯಾಡ್ರಿ, ನೀವು ಹೋಗ್ರಿ ಅಂದವ. ನೀವು ಮದುವೆ ಆದವ್ರು ನಾ ಮೊದಲು ನನ್ನ ಕಡೆ ಬರಬ್ಯಾಡ್ರಿ, ನೀವು ಹೋಗ್ರಿ. ಮತ್ತು ಅವೆಲ್ಲ ಬಿಟ್ಟು ಬ್ಯಾಸರಾಗಿ ಬಜಾರ್ನ್ಯಾಗ ಕುಂತಿದ್ದ. ಅವ ಒಬ್ಬರನ್ನ ಹುಡ್ಕಾಕತ್ತಿದ್ದವ. ಅವ್ರ ದೋಸ್ತ್ ಬಂದು ಕೇಳಿದ, ಅಲ್ಲೋ ದೇವ್ರ ಕಡೆ ಹೋದಿ ನಿನಗೆ ಸೊಲ್ಯೂಷನ್ ಸಿಗಲಿಲ್ಲ, ಸ್ವಾಮಿಗಳ ಕಡೆನೂ ಹೋದಿ, ನಮಗೇನು ಗೊತ್ತಪ್ಪ ಸಂಸಾರಸ್ಥರಂತವರು ಅಂದರು. ಮತ್ತು ಯಾರನ್ನು ಹುಡ್ಕಾಕತ್ತಿ? ಅವ ಅಂದ, ನನ್ನ ಮದುವೆಯಾಗ ಯಾವ ಫೋಟೋ ಹೊಡೆದಾನಲ್ಲ ಅವನು ಹುಡ್ಕಾಕತ್ತೀನಿ ನಾನು. ಮತ್ತು ಪಾಪ ಇವು ನಮ್ಮ ಫೋಟೋಗ್ರಾಫರ್ ಬಂದವಂತೀನಿ. ಆಮೇಲೆ ಮದುವೆಯಾಗ ಯಾವ ನಮ್ಮ ಫೋಟೋ ಹೊಡೆದಾನಲ್ಲ ಅವ್ನು ಹುಡ್ಕಾಕತ್ತೀನಿ. ಯಾಕೆ ಹುಡ್ಕಾಕತ್ತಿ? ಅಲ್ಲ, ಮೂರು ವರ್ಷ ಹಿಂದೆ ಏನು ನನ್ನ ನಗು ಫೋಟೋ ಇತ್ತಲ್ಲ ಅದನ್ನ ನೋಡಾಕತ್ತೀನಿ ನಾನು. ಮೂರು ವರ್ಷ ಆದ್ಮ್ಯಾಗ ಒಟ್ಟ ನಕ್ಕೇ ಇಲ್ಲ ಮದುವೆ ಆದ್ಮ್ಯಾಗ. ಅದು ಅವರು ಅವರು ಹೇಳಿದ್ರು, ಅವರು ಫೋಟೋಗ್ರಾಫರ್ ನಗ್ರಿ ನಗ್ರಿ ಅಂತ ಹೇಳಿದ್ರು, ನನಗೆ ಗೊತ್ತಾಗ್ಲಿಲ್ಲ ಅವತ್ತದು. ನಕ್ ನಗ್ರಿ, ಸ್ಮೈಲ್ ಪ್ಲೀಸ್ ಸ್ಮೈಲ್ ಪ್ಲೀಸ್ ಅಂದ್ರೆ ಅವ್ರು ನನಗೆ ಅವತ್ತು ಗೊತ್ತಾಗಿಲ್ಲ. ಅವ್ರಿಗೆ ಅವ್ರು ಹೇಳ್ತಿದ್ರು ಅವರು this is your last smile ಅಂತ ನನಗೆ ಈಗ ಗೊತ್ತಾಕತ್ತದ ಅಂದವ. ಸಂಸಾರ ಅಂದ್ಮ್ಯಾಗ ಇರುವುದೇ. ಅಪ್ಪರ್ ಹೇಳೋರು, ಸಿದ್ದೇಶ್ವರ ಅಪ್ಪರು, ಸಂಸಾರ ಅಂದ್ರೆ ಭಾಳ ಚಂದ ಹೇಳೋರು ಅವ್ರು. ಸಂಸಾರ ಅಂದ್ರೆ ಏನು ಗೊತ್ತೇನು ದೇವರು ಅನ್ನೋರು, ಬುದ್ಧಿ ಏನು ಸಂಸಾರ ಅಂದ್ರೆ ನೆಗ್ಗಿನ ಮುಳ್ಳಿದ್ದಂಗೆ ಅನ್ನೋರು. ನೆಗ್ಗಿನ ಮುಳ್ಳಿರ್ತಾವಲ್ಲ ನಿಮ್ಗೆ ಅಲ್ಲಿ ಇಲ್ಲಿ ಸಿಗ್ತಾವ ನೋಡು, ಅದು ಅದನ್ನ ಅದು ನಿಮಗೆ ಸಿಕ್ಕು ಅಂದ್ರೆ ಮದುವೆ ಆಗೋರಿಗೆ ಏನು ತೋರಿಸ್ಬೇಕು ಅದನ್ನು, ಆಗ ಇದೇ ನೋಡ ಸಂಸಾರ ಅಂತ ತೋರಿಸ್ಬೇಕು ಅವ್ರಿಗೆ. ಅಪ್ಪರು ಹೇಳೋರು, ಮದುವೆ ನಮ್ಮ ಸಂಸಾರ ಅಂದ್ರೆ ನೆಗ್ಗಿನ ಮುಳ್ಳಿದ್ದಂಗೆ. ಯಾಕೆ ಅದು ಟೇಬಲ್ ಮ್ಯಾಗ ನೀವು ಎಕಡರ ಒಗಿರಿ, ಎರಡರ ಮುಳ್ಳು ಮ್ಯಾಗ ನಿಂತಿರ್ತಾವೆ. ಹಿಂಗೆ ಹೆಂಗಾರ ಒಗಿರಿ ನೀವು ನೋಡ್ರಿ, ನೀವು ಟೇಬಲ್ ಮ್ಯಾಗ ಅದನ್ನು ನಾಲ್ಕು ಸಲ ಗುಳು ಮಾಡಿ ಒಗಿರಿ, ಐದು ಸಲ ಉಲ್ಟಾ ಮಾಡಿ ಒಗಿರಿ, ಎರಡು ಮುಳ್ಳು ಮಾತ್ರ ಮ್ಯಾಗ ನಿಂತಿರ್ತಾವ ಅವು. ಯಾಕೆ ಅವು ಚುಚ್ಚುವೆ ಅವು. ಟೇಬಲ್ ಮ್ಯಾಗ ನೆಗ್ಗಿನ ಮುಳ್ಳು ಇಟ್ಟು ಅಂದ್ರೆ ಅವು ಚುಚ್ಚುವೆ. ಸಿದ್ದೇಶ್ವರಪ್ಪರು ಭಾಳ ಚಂದ ಹೇಳೋರು ಅದನ್ನು. ಚಿ ಹೆಂಗಾರ ಮಾಡೋದು ಇರೋದಂದ್ರೆ ಚುಚ್ಚುದೆ. ಮತ್ತು ಕೇಳ್ತಾರಲ್ಲ ಊರಾಗ ಹೆಂಗೆ ನಡ್ದದ ಸಂಸಾರ ಅಂದ್ರೆ, ಅವ್ರು ಬಂದು ಏನು ತೋರಿಸಿ ಅಪ್ಪರ್ ಅಂತಿದ್ರು, ಸಂಸಾರ ಹೆಂಗೆ ನಡ್ದದಂತ ಯಾರಾರ ಕೇಳಿದ್ರೆ ಬಂದು ಟೇಬಲ್ ಮ್ಯಾಗಿನ ನೆಗ್ಗಿನ ಮುಳ್ಳು ತೋರಿಸ್ರಿ ಅಂತ ಹೇಳ್ತಿದ್ರು ಅಪ್ಪರು. ಮತ್ತು ಇಂತಹ ಸಂಸಾರ ಯಾವಾಗ ಸಿಂಪಲ್ ನಾಲೆಜ್, ಜ್ಞಾನದ ಬಗ್ಗೆ ನಾ ಮಾತಾಡಕತ್ತಿದ್ದೆ. ನಿಜವಾದ ಜ್ಞಾನ ಯಾರು ಅಂದರೆ, ಸಂಸಾರದಲ್ಲಿ ಬರೇ ಒಂದೆರಡು ತಿಂಗಳು ಜಾಸ್ತಿ ಪ್ರೀತಿ ತೋರಿಸಿ ಆಮೇಲೆ ಪ್ರೀತಿ ಕಡಿಮೆ ಮಾಡಿಕೊಂಡು ಬದುಕ್ತಾರಲ್ಲ, ಅವರು ಜ್ಞಾನಿಗಳಲ್ಲ.
ನಿಜವಾದ ಜ್ಞಾನಿ ಯಾರು ಅಂದರೆ, ಸಂಸಾರದೊಳಗೆ ನಾನು ಬಂದೀನಿ ಅಂದರೆ ಇರುವಷ್ಟು ದಿನ ಕಷ್ಟ, ಸುಖ, ನೋವು, ನಲಿವು ಮಡದಿಯೊಂದಿಗೆ ನಾನು ಬದುಕಿ ಒಗ್ಗಟ್ಟಾಗಿ ನಾನು ಸಾಯುವವರೆಗೂ ಚಂದ ಇರ್ತೀನಿ ಅಂತ ಯಾರು ತಿಳ್ಕೊಂಡಾರಲ್ಲ ಅವರೇ ನಿಜವಾದ ಜ್ಞಾನಿಗಳು. ಅಂತಹ ಜ್ಞಾನ ಪಥವನ್ನು ನಾವೆಲ್ಲ ನಡಿಬೇಕಾಗ್ತದೆ. ಅವರೇ ನಿಜವಾದ ಜ್ಞಾನಿಗಳು. ಸಂಸಾರದಲ್ಲಿ ಇವು ಇವು ಏನೂ ಇರೋದೇ ಇಲ್ಲ. ಇವು ನಾನು ಹೇಳಿದ್ನಿ, ಅಹಂಕಾರ ತರ್ಲಿಕ್ಕೆ ಹೋಗಬ್ಯಾಡ್ರಿ. ಅಹಂಕಾರ ಬಂತು ಅಂದ್ರೆ ಇದು ನಡೆಯುವುದಿಲ್ಲ ಜ್ಞಾನ. ಎಲ್ಲಿ ಅಹಂಕಾರ ಇರ್ತೈತಲ್ಲ ಅಲ್ಲಿ ಜ್ಞಾನ ಬಹಳ ದೂರ ಹೋಗ್ತದೆ. ಎಲ್ಲಿ ಅಹಂಕಾರ ಇರೋದಿಲ್ಲ ಅಲ್ಲಿ ಜ್ಞಾನ ಬಹಳ ಹತ್ತಿರವಾಗಿರ್ತದೆ. ಮತ್ತು ನಿಜವಾದ ಜ್ಞಾನಿ ಯಾರು ಅಂದ್ರೆ ಎಲ್ಲ ತಿಳಿದಾವಲ್ಲ, ಏನು ಒಂದಿಷ್ಟು ಜಗತ್ತಿನೊಳಗೆ ಅರ್ಥಕೋಬೇಕು, ಅದನ್ನ ಯಾವ ಅರ್ಥನಲ್ಲ ಅವನೇ ನಿಜವಾದ ಜ್ಞಾನಿ. ಅಂಥ ಜ್ಞಾನ ನಾವೆಲ್ಲ ಪಡ್ಕೋಬೇಕಾಗ್ತದೆ.